ವಿಡಿಯೋ ಮಾಡ.
ಚೇತನ್ ಅವ್ರ, ಯಾವ ಊರು ಹೊಂಟ್ರಿ?
ನಾವು ಧರ್ಮಸ್ಥಳ ಹೊಂಟೇವಿ ನೋಡಪ್ಪ. ನೋಡೆ, ಚಾಯ್ ತಗೋಲೆ ಪಜ್ಜ, ಚಾಲ್ ತಗೋ ಪಜ್ಜ, ಚಾಲ್ ತಗೋ, ಚಾಯ್ ತಗೋ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಇವನು ನೀನು ಏನ್ ಆಕ್ಷನ್ ಮಾಡತ್ತಿದಿಲ್ಲ ಮಾಡದ?
ಗಾಳಿ
ಇವ ಏನ್ ಆಕ್ಷನ್ ಮಾಡತ್ತ ನೋಡು ಅಲ್ಲಿ ಅವ.
ಏನು ಗಾಳಿಗೆ ಮತ್ತೆ ಹಂಗ ಆಕಾವ.
ಅಮ್ಮೆ ಹಿಂಗಂತ ಹಿಂಗಂತ ಮಾಡ್ಲದ.
ಧರ್ಮಸ್ಥಳ ಕೊಟ್ಟೆ.
ಮಾತಾಡಿ ಕಟ್ಟ ಮಾಡಿಲ್ಲ, ಏಳು ನಿಮಿಷ ಓಡ್ಬಿಟ್ಟೈತದ. ಕಾರಣ ಮಾತಾಡಿ ಬೈದಾಡಿದೆಲ್ಲ.
ಅಯ್ಯೋ, ಕಾರ್ನಾಗ ಹೊಲಸು ಹೊಲಸು ಮಾತಾಡಿತ್ತು. ಎಂತ ಹೊಲಸಿದ್ರಪ್ಪ ನೀವು. ಯಲ್ಲಾಪುರಲ್ಲಿ ಅಮರ್ ಶಿಂಗ್ರಿ ಅವರು ಟೀ ಕುಡಿಸಿದ್ದಾರೆ. ಇಲ್ಲಿ ಚೇತನ್, ಲೋಹಿತ್, ಪ್ರಜ್ವಲ್ ಅವರು, ಯಾವಗಲ್ ಅವರು ನೋಡಿ.
ತೋರ್ಸ್ ನಡಿಯೋ.
ಎಲ್ಲಿಗೆ?
ತೋರ್ಸ್ ನಡಿಯೋ, ನಿಮ್ ಮನೆ ತೋರ್ಸ್ ನಡಿಯೋ.
ನಾನೇ ಮನೆ ಕಳ್ದೋಗೈತಿ ಅಂತ ಮನೆ ಹುಡುಕ್ತಾ ಇದ್ದೀನಿ, ಇವನ ಮನೆ ಕರ್ಕೊಂಡು ಹೋಗ್ಬೇಕಂತೆ.
ಪೂರಾ ಅಲ್ಲೇ ಗೇಟ್ ಕಡೆ ಚಾವಿ ಕೊಟ್ಟು ಹೋಗ್ಬಿಡ್ತಾರೆ, ಇವ್ರು ತಗೊಂಡೋಗಿ ಪಾರ್ಕಿಂಗ್ ಹಚ್ಚೋ.
ಅಯ್ಯೋ, ಭಾರಿ ಬಿದ್ದೈತದ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಕರ್ನಾಟಕ ಹುಲಿ ಅದ, ನೀರ್ ಹೊಡಿತಾರಪ್ಪ. ನಂಬರ್ ಒನ್ ಅದಾರ ಡ್ರೈವರ್ಗಳು.
ಅಯ್ಯೋ, ನಮ್ ಕರ್ನಾಟಕ ಹುಲಿ ಹೋತ.
ಅವ್ರ ತಳಗ ನೋಡ್ಕೊ ಹೊಡ್ಯಾ ಗಾಡಿ.
ಪಜ್ಜ, ನೀನ್ ಆನಂದ್ ನಗರದ ಹೊಲಸ್ ನೀರ್, ಈ ನೇಕಾರ ನಗರ ಹೊಲಸ್ ನೀರ್ ಇವೆಲ್ಲ ಕೊಚ್ಕೊಂಡ್ ಹೋಗ್ಯತ್ತಲ್ಲ. ನೀ ಅನ್ಕೊಂಡಿ ಯಾವ್ದ ಸಮುದ್ರಕ್ಕೆ ಹೋಕ್ಕೇತಿ, ಅದಕ್ ಪೈಪ್ ಲೈನ್ ಮಾಡ್ಯಾರ. ಇಲ್ಲ, ಇಲ್ಲಿ ಸಾತೋಡ್ ಫಾಲ್ಸ್, ಆ ಫಾಲ್ಸ್ ಅಂತ ಇವೆಲ್ಲ ಬರ್ತಾವಲ್ಲ, ಅದ್ರಾಗ ತೆಗ್ನ್ಯಾಗ ಸಿಕ್ಕೊಂಡ್ ಸಿಕ್ಕೊಂಡ್ ಸಿಕ್ಕೊಂಡು ಎಲ್ಲಾ ಕಸ ಹೊರಗ್ ಹೋಗಿ, ಚಲೋ ನೀರೆಲ್ಲ ಭೂಮ್ಯಾಗ ಹೋಗಿ, ಮ್ಯಾಗ ಬಂದಿರೋ ಮಳಿ ನೀರು ಎಲ್ಲಾ ಮಿಕ್ಸ್ ಆಗಿ ಚಲೋ ನೀರು ಸಾತೋಡ್ ಫಾಲ್ಸ್, ಚಿರ್ಲೆ ಫಾಲ್ಸ್ ಅಂತ ಫಾಲ್ಸ್ನಾಗ ಚಲೋ ನೀರ್ ಹರಿತೈತಿ. ನೀ ಮ್ಯಾಗ ನಿಂತ ಆ ನಾವು ಉಚ್ಚಿ ಓದಿದಕ್ಕೆ ಆ ಅಂತ ಫಿಲ್ಟರ್ಲೆ ಕುಡಿತಿರ್ತಿ.
ಏ ಬಾಲಿಪ್ಪ, ನೀವು ಹುಚ್ಚೊಳ ಮಗನ ಹಿಡಿದು ಬಂದು ಗಾಡಿ ಹೊಡಿ ಬರ್ರಿ ಸುತ್ತ ಮಾರಿ ಮಗನ.
ಆದ್ರೂ ಲೇ ಅವ್ನ್ ಪಜ್ಜ ಅನ್ಕೊಂಡಿದ್ದಲ್ಲ, ಇಲ್ಲ ನಾವ್ ಸಾತೋಡ್ ಫಾಲ್ಸ್ನ್ಯಾಗ ಚಲೋ ಫಾಲ್ಸ್ನ್ಯಾಗ ನೀರ್ ಬಂದೈತಿ, ಚಲೋ ನೀರ್.
ಫಿಲ್ಟರ್ ನೀರ್ ಬರ್ತಾವ ಅಂತ ತಿಳ್ಕೊಂಡ ನಾವ. ಅವ ಏನ್ ತಿಳ್ಕೊಂಡ್ಬಿಟ್ಟಾನ ಹೇಳ?
ಹಾ.
ಅಂಬಾನಿ ಇದು ಕ್ಯಾಂಪ್ಯೂರ್ ಕಂಪ್ನಿ ಮಾಡ್ಯಾನಲ್ಲ, ಅದ ನೀರ್ ಇಲ್ಲೇ ಚಲ್ತಾನ ಅಂತ ತಿಳ್ಕೊಂಡ್ಬಿಟ್ಟಾನವ. ಅವ್ನ್ ಗೊತ್ತಿಲ್ಲ ಕ್ಯಾಂಪ್ಯೂರ್ ಅಸ್ಲಿ ಆನಂದ್ ನಗರದ ಅನ್ನೋದು.
<laughs>
ನೀನು ಹೋಗಿ ಆ ಸಾತೋಡ್ ಫಾಲ್ಸ್ದಾಗ ಬಿದ್ದು ಬಂದಿದ್ದಿ, ಈಗ ಈಗ ತಿಳ್ಕೊಂಡಿನಿ ಅಷ್ಟೇ.
ಅಯ್ಯೋ ನಾ ಅದೆಲ್ಲ ಅಲ್ ನಾ ಬಿದ್ದು ಬಂದೇನು ಇಲ್ಲ ನಾತಿಲ್ಲ.
ಈಗ ತಿಳ್ಕೊಂಡಾದ್ಮ್ಯಾಗ ಹೋಗೋದ್ ಬಿಟ್ಟಾನ.
ಏನ ನಾನ ತಿಳ್ಕೊಂಡ ಆದ್ಮ್ಯಾಗ ಹೋಗೋದ್ ಬಿಟ್ಟೇನಿ.
ನಾವು ಹೋಗೋದ ಬಿಟ್ಟಿವಿ ಒಮ್ಮರಲ್ಲಿ.
ಏನ ಏ ಹೋಗೋದ್ ಬಿಟ್ಟಿ
ಮತ್ತೆ ಇನ್ ಡೈಲಿ ಹೋಗ್ತೀವಿ ನಾವ್ ಅಲ್ಲಿ, ವಾರಕ್ಕೊಮ್ಮೆ ಹೋಗ್ತೀವಿ.
ನೋಡಿ ಅನ್ನಿ ಅದ ಸಾತೋಡ ಫಾಲ್ಸ್ ಹೆಂಗೈತೆ ಅಂತೇಳಿ.
ಯಾವ್ದ ನೋಡಿ ಒಮ್ಮರ ಕಚನ
ಏ ತಡಿ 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 ತಡಿ, ಈಗ ನಿಮ್ ಮೂರು ಮಂದಿ ಒಂದು ಕ್ವಶನ್ ಕೇಳ್ತೀನಿ, ಹಾನೆಸ್ಟ್ ಆನ್ಸರ್ ಮಾಡ್ಬೇಕು. ನಾಳೆ ನೀವು ಮದ್ವೆ ಆಗಿ ನಿಮ್ಮ ವೈಫ್ ಏನಾರ ಇಲ್ರಿ ಒಂದ್ ಇಬ್ರು ಮಂದಿ ಸೇರಿ ಬೈಕ್ನಾಗ ಲಾಂಗ್ ಟ್ರಿಪ್ ಹೋಗಿ ಬರೋಣ. ಏ ಇವನ್ ಮದ್ವೆ ಆಗಿತ್ತಲ್ಲಿ ಅವನ್ ಬಿಡು, ಅವ ನೀವನೇ ಅಡ್ಡಾಡ್ತಿರ್ತಾನ ಮಗ ಅವ.
ಅದು ಮದ್ವೆ ಕೇಳ ಆಗ್ಲಾರ್ದವ್ರ ಕೇಳ್ಬೇಕು ನೀನ.
ಕೇಳ್ರಿಪ್ಪ, ಅಮರ ಕೇಳಲ್ಲ, ಹೋಯ್ತು ಕೇಳ.
ನೀ ಅಮರ ಹೇಳ ಹೇಳ, ಆನೆಸ್ಟ್ ಆನ್ಸರ್ ಮಾಡ. ಏ ನಾಳೆ ನೀನ್ ನಾಳೆ ನಿನ್ ಫ್ಯೂಚರ್ ಹೆಂಡ್ತಿನೂ ವಿಡಿಯೋ ನೋಡಿದ್ರೆ ನೋಡ್ಬೋದು.
ಏನ್ ಹಾ ಹೇಳ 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 ಏನಾತ ಮತ್ತೊಮ್ಮೆ ಕೇಳಿ.
ಇಲ್ಲ ರೀ, ಮತ್ತೆ ನಾವು ಲಾಂಗ್ ಡ್ರೈವ್ ಹೋಗ್ಬರೋಣ, ಚಲೋ ಇರ್ತೈತಿ, ಮಸ್ತ್ ನೇಚರ್
ಹಾ
ಐತಲ್ಲೋ ಸಿಟಿ ಹಂಡ್ರೆಡ್ ಗಾಡಿ ಐತಿ, ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿ ಎಲ್ಲಿ ಬೇಕು ಖಾಲಿ ಆಗಿ ಮುಂದೆ ಅಡ್ಡಾಡ್ತಾನ.
ಪಾಚರ್.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಲೋಹಿತ, ನಾಳೆ ನಿಮ್ ವೈಫ್ ಬೈಕ್ನಾಗ ಲಾಂಗ್ ಟ್ರಿಪ್ ಹೋಗುನ್ಪ ಎಲ್ಲಾರ ಅಂತಂದ್ರ ಹೆಂಗ?
ನಾವು ಕಟ್ರ ಸನಾತನಿ.
ಹಾ
ನಾವು ಹೋದ್ರ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ದೇವಸ್ಥಾನಕ್ಕೆ ಹೋಗೋದು.
ಹಾ
ಲಾಂಗ್ ಬೈಕ್ ಆಗ್ಲಿ, ಕಾರ್ ಆಗ್ಲಿ, ಏನೇ ಬಸ್ ಆಗ್ಲಿ, ಟ್ರೈನ್ ಆಗ್ಲಿ, ಎಲ್ಲೇ ಹೋದ್ರು ಒಳ್ಳೆ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದು.
ಈಗ ಜಾಗದಲ್ಲಿ ಬಂದ ಮೇಲೆ ಯಾವ ಮನುಷ್ಯನಾದ್ರೂ ಎದುರ್ತಾನೆ. ಒಂದ್ ಫೋಟೋ ತೋರಿಸ್ತೀನಿ, ಎಲ್ರು ನೋಡಿ. ಯಪ್ಪ ದೇವ್ರ, ರಾತ್ರಿ ಹೊತ್ತಿದೇನು ಫೋಟೋ ಯಾವನಾರ ನೋಡ್ಗಿಟ್ಟ ಅಂದ್ರ. ಪ್ರಜ್ವಲ, ಹೆಂಗ ಅನ್ಸತ್ತಪ್ಪ ಟ್ರಿಪ್?
ಫುಲ್ ಎಂಜಾಯ್ಮೆಂಟ್ ಮಾಡತ್ತೀವಿ ಕೃಷ್ಣ. ಅದ ಹೆಂಗೈತಿ ಇದು ಬಂದ್ಬಿಟ್ಟು ಹೊನ್ನಳ್ಳಿ ಕೃಷ್ಣ.
ಯಾವೂರಿದೆ?
ಹೊನ್ನಳ್ಳಿ ಹೊನ್ನಳ್ಳಿ ಒಳಗ ಜಸ್ಟ್
ಒಂದ್
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಅಮ್ಮಾರ್ ನಿಮ್ದು ಊರ್ ಯಾವ್ದ್ರಿ? ಯಾವ್ದ್ರಿ ಅಮ್ಮಾರ್ ನಿಮ್ದು ಊರ? ಇಲ್ಲಿ ಕಲಘಟಗಿ ಕಡೆ ಕಾಮಧೇನು. ನೀವು ನಮ್ಮ ಉತ್ತರ ಕರ್ನಾಟಕದ ಭಾಷೆ ಇಲ್ಲಿ ಕೇಳಿ ಬಾಳ ಖುಷಿ ಆತಲ್ಲ ನಿಮ್ಗೆ? ಖುಷಿ ಆತಿಲ್ರಿ? ಮತ್ ಸಿಗೋಣ್ರಿ, ಚಲೋ ವ್ಯಾಪಾರ ಮಾಡ್ರಿ, ಚಲೋ ತಂಗ ವ್ಯಾಪಾರ ಬೆಳೀಲಿ. ಏನ್ ಪ್ರಜ್ವಲ ಸುಮ್ ಕುಂತ ಬಿಟ್ಟಿ, ಟೈಮ್ ಎಷ್ಟಾತ?
ಕುಶಾಲ ಎರಡು ಐವತ್ತಾತುಪ್ಪ, ಏನು ಮಾಡ್ತಿ, ಬೇಜಾರಾಗ್ಬಿಟ್ಟೈತಪ್ಪ.
ಎದಕ್ಕೋ ಬೇಜಾರ?
ಏನು ಕುಶಾಲ, ಇಲ್ಲಿ ಬಂದ್ರೆ ರೂಮ್ ಸಿಗ್ತದೆ ಅಂತ ಮಾಡ್ಕೊಂಡಿದ್ದೀವಪ್ಪ, ರೂಮು ಇಲ್ಲ ಏನಿಲ್ಲ. ಹೊರಗೆ ನೋಡಿದ್ರೆ ಧರ್ಮಸ್ಥಳಕ್ಕೆ ಯಾರು ಮಂದಿ ಹೊಂಟಿಲ್ಲ ಹಂಗೆ ಹಿಂಗೆ ಅಂತಾರೆ. ಇಲ್ಲಿ ಬಂದು ನೋಡಿದ್ರೆ ರೂಮ್ ಸಿಗತ್ತಿಲ್ಲ ಇರಾಕ. ಮಂದಿ ನೋಡಿದ್ರೆ ಸಿಕ್ಕಾಪಟ್ಟಿ ಮಂದಿ ಐತಿ ಇಲ್ಲಿ. ಅದು ಯಾರು ಹೇಳ್ಯಾರಲ್ಲ ಧರ್ಮಸ್ಥಳಕ್ಕೆ ಹೋಗ್ಬೇಡ್ರಿ, ಅಲ್ಲಿ ಯಾರು ಜನ ಹೊಂಟಿಲ್ಲ ಅಂತಂತೇಳಿ, ಅವ್ರಿಗೊಂದು ವಿಡಿಯೋ ಮಾಡಿ ಹಾಕು ಮಾರ್ನಿಂಗ್. ಇಲ್ಲಿ ಎಷ್ಟು ಮಂದಿ ಅದಾರಲ್ಲ ಎಲ್ಲಾರ್ದು ಒಂದು ವಿಡಿಯೋ ಮಾಡಿ ಹಾಕು, ಸ್ವಲ್ಪ ನೋಡಲಿ, ಅವ್ರಿಗೂ ಎಚ್ಚರಿಕೆ ಬರಲಿ, ನಮ್ಮ ಧರ್ಮಸ್ಥಳ ಪವರ್ ಏನು ಅನ್ನೋದು ಅವ್ರಿಗೆ ಗೊತ್ತಾಗಲಿ.
ಹ್ಮ್ ನೋಡ್ರಿಪ್ಪ, ನಾವೆಲ್ಲರೂ ಹಿಂಗೆ ಆರಾಮ ಪಾರ್ಕಿಂಗ್ನಾಗ ಬಂದು ಕುತ್ಕೊಂಡಿವಿ. ಮಿಡ್ ನೈಟ್ ಆಗೈತೆ ಆಲ್ರೆಡಿ. ನಮ್ಮ ಪ್ರಜ್ವಲ್ ಅವ್ರ ಮನಸ್ಸಿನಾಗ ಇದ್ದಿದ್ದು ಹೇಳ್ಕೊಳತ್ತಾರ. ನಿದ್ದೆ ಅನ್ನೋದಿಲ್ಲ, ಅದ್ರ ಖುಷಿ ಆತಲ್ಲ ಇಷ್ಟು ಮಂದಿ ಧರ್ಮಸ್ಥಳಕ್ಕೆ ಬಂದಿದ್ದನ್ನ ನಾವು ಲಾಂಗ್ ಟೈಮ್ ನೋಡಿದ್ದಲ್ಲ, ಅದ short time,
Long time after long time ಬಂದೇವಿ ಬಿಡ ಅಂದ್ ಲಾಂಗ್ ಲಾಂಗ್ ಟೈಮ್ ಬಂದೇವಿ.
ರೀಸೆಂಟಾಗಿ. ಅಂದ್ರಕ್ಕಿಂತ ಮುಂಚೆ ಬಂದಿದ್ರ ರೀಸೆಂಟಾಗಿ ಆ ವಿಡಿಯೋ ರಿಲೀಸ್ ಆಗೋಕ್ಕಿಂತ ಮುಂಚೆ ಬಂದಿರಲಿಲ್ಲ ಸ್ವಲ್ಪ. ನಾ ಲಾಸ್ಟ್ ಟೈಮ್ ಬಂದಾಗ ಅಷ್ಟೊಂದು ಜನ ಇರಲಿಲ್ಲ, ಈಗ ಇಷ್ಟು ಮಂದಿ ಅದಾರೆ. ನಿನಗನಸ್ತೈತಿ ಅಮರ?
ಮಿಡ್ ನೈಟ್ ಒಳಗೆ ಇಷ್ಟು ಕಾರ್ ಕಾಣಿಸ್ತಾ ಇದಾವ, ಮಾರ್ನಿಂಗ್ ಒಳಗೆ ನೋಡಿದ್ರೆ
ಹಾಂ,
ಏನ್ ಬಿಡು
ಎಷ್ಟು ಪಬ್ಲಿಕ್ ಕಾಣಿಸ್ಬಾರ್ದ.
ಏನ್ ಬಿಡು, ಜನ ಹೇಳ್ತಿದ್ರ ಏ ಧರ್ಮಸ್ಥಳಕ್ಕೆ ಹೋಗ್ಬೇಡ್ರಿ ಹಂಗ ಹಿಂಗ. ಇಲ್ಲಿ ಬಂದ್ ನೋಡ್ರಿ, ಪಬ್ಲಿಕ್ ನೋಡಿದ್ರೆ ಕಕ್ಕಾ ಬಿಕ್ಕಿ ಆಗ್ಬೇಕು.
ಅಂದ್ರೆ ಈಗ ನಮ್ಮ ಕರ್ನಾಟಕದಾಗಿರುವಂಥ ಹಿಂದೂಗಳು ಆ ವಿಡಿಯೋನ ಅದ್ರದ್ದು ಏನೈತಿ ಸತ್ಯತೆ ಎಲ್ಲ ತಿಳ್ಕೊಂಡ್ರು. ಇಲ್ಲೇನು ಆಗೈತಿ ಏನಿಲ್ಲ ಎಲ್ಲ ಸುಳ್ಳು ಊಹಾಪೋಹಗಳನ್ನು ನಂಬಿದ್ರು.
ಆದ್ರ ದೈವ ಏನನ್ನೋದ ಅದ ಅವ್ರಿಗೆ ಗೊತ್ತ ತೋರಿಸ್ಕೊಟ್ಟೈತಿ.
ಧರ್ಮೋ ರಕ್ಷಿತಿ ರಕ್ಷಿತ ಅಂತ
ಆ ದೈವದ ಬಗ್ಗೆ ಯಾರು ಮಾತಾಡಾರಲ್ಲ ಅವ್ರು ಯಾವತ್ತೂ ಉದ್ಧಾರ ಆಗೋದಿಲ್ಲ, ಉದ್ಧಾರ ಆಗಂಗೂ ಇಲ್ಲ. ಯಾಕಂದ್ರೆ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿದ ಪವರ್ ಹಂಗೈತಿ, ಇಡೀ ಜಗತ್ತಿಗೆ ಗೊತ್ತೈತಿ ಶ್ರೀ ಮಂಜುನಾಥ ಸ್ವಾಮಿ ದೇವರು ಏನು ಅನ್ನೋದಂತಂತೇಳಿ ಇಡೀ ಜಗತ್ತಿಗೆ ಗೊತ್ತೈತಿ. ಮಾತಾಡೋರ್ಗೆ ಏನು ಗೊತ್ತಿಲ್ಲ, ಮಾತಾಡ್ತಾರೆ ಬಿಡ್ತಾರೆ, ಅವ್ರು ಯಾವತ್ತಿದ್ರು ಕಾಲು ಕೆಳಗೆ ಇರ್ತಾರೆ.
ಮತ್ತು ಈಗ ಸಮೀರನ ವಿಡಿಯೋದಾಗಲಿ ಎಷ್ಟೋ ಮಂದಿ ಆಗಲಿ ಕರ್ನಾಟಕದಾಗ ಸೌಜನ್ಯ ಅನ್ನೋ ಹುಡುಗಿಗೆ ನ್ಯಾಯ ಸಿಗಬೇಕು ನ್ಯಾಯ ಸಿಗಬೇಕು ಅಂತ ಹೇಳ್ತಿದ್ರ.
ಮಾತಾಡೋರು
ಹೌದಪ್ಪ, ನ್ಯಾಯ ಸಿಗ್ಬೇಕು ಹೆಣ್ಮಕ್ಳಿಗೆ. ಹಂಗಂತ ಹೇಳಿ ಒಂದು ದೇವಸ್ಥಾನದ ಹೆಸರು ಇಷ್ಟು ಕೆಟ್ಟದಾಗಿ ಇವರೆಲ್ಲ ಹೇಳಿ ತೋರಿಸಿ ನಮ್ಮ ಕರ್ನಾಟಕದ ಜನರಿಗೆ ಸುಳ್ಳನ್ನು ನಂಬಿಸಿದ್ರಲ್ಲ. ಈಗ ಇವ್ರಿಗೆ ಅಣ್ಣಪ್ಪ ಸ್ವಾಮಿ ಕಣ್ಣು ತೆರೆದಾನ. ಇಷ್ಟು ಜನ, ಇಷ್ಟೊಂದು ಜನ ಇವತ್ತು ಧರ್ಮಸ್ಥಳದಾಗ ನೋಡಿದಾಗ ಭಾಳ ಖುಷಿ ಆಗ್ತೈತಿ. ಅಣ್ಣಪ್ಪ ಸ್ವಾಮಿ ಸತ್ಯ ತಿಳಿಸ್ಯಾನ. ಹಂಗಾಗಿ ಅವರು ಕೋರ್ಟ್ನಾಗ ಕೇಸ್ ವಾಪಸ್ ತೊಗೊಂಡ್ರ, ಹೆದರಿದ್ರೆ ಎಲ್ಲ ಸುಳ್ಳು ಏನು ಮಾಡ್ಯಾರೋ ಏನಿಲ್ಲ, ಒಟ್ಟು ನಮ್ಮ ಜನರಿಗೆ ಹಿಂದೂಗಳನ್ನು ಕುಗ್ಸೋದಕ್ಕೆ ಮಾಡಿದ್ರ ಅನ್ನೋದು ನಿನ್ನ ಲೆಕ್ಕದ ಪ್ರಕಾರ ಹೇಳಾತಿ.
ಅದೇ ಕುಶಾಲ, ನಾನು ಅದೇ ಹೇಳ್ತಾ ಇದ್ದೇನಲ್ಲ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಪವರ್ ಹಂಗೈತಿ. ಅವ್ರು ಏನೇನು ಯಾರ್ಯಾರು ಏನೇನು ಸುಳ್ಳು ಹೇಳ್ಯಾರಲ್ಲ ಅವಾಗ ಇವಾಗ ಅವ್ರು ಅನ್ಭವ್ಸಾತಾರ ಅವ್ರವ್ರ ನೋವು. ಯಾಕಾದ್ರೂ ನಾ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡಿದೆಪ್ಪ, ತಪ್ಪಾಯ್ತು ಅಂತಂತೇಳಿ ಅವ್ರ ನೋವು ಅವ್ರಿಗೆ ಅನುಭವ ಆಗೈತಿ. ಬಟ್ ಆ ಥರ ಮೊದ್ಲಿನ ಥರ ಇವಾಗ ಇವಾಗ ಯಾರು ಆ ಥರ ವಿಡಿಯೋ ಮಾಡತ್ತಿಲ್ಲ, ಧರ್ಮಸ್ಥಳ ಹಂಗೈತಿ ಹಿಂಗೈತಿ ಅಂತಂತೇಳಿ. ಯಾಕಂದ್ರೆ ಧರ್ಮಸ್ಥಳ ಧರ್ಮಸ್ಥಳನ
ಆಮೇಲೆ ಇದೇನು ಸೋಷಿಯಲ್ ಮೀಡಿಯಾ ಹೈಪಿಂದ ಒಂದು ದೇವಸ್ಥಾನದನ್ನ ಕುಗ್ಸೋದಕ್ಕೆ ಟ್ರೈ ಮಾಡಿದ್ರಲ್ಲ, ಅದಾಗ್ಲಿಲ್ಲಲ್ಲ.
ಆಗುವೂ ಇಲ್ಲ, ಆಗಕ್ಕೆ ಸಾಧ್ಯನೂ ಇಲ್ಲ, ಯಾರ ಕೈಯಿಂದನೂ ಆಗುವುದೂ ಇಲ್ಲ.
ಹ್ಞೂ ಹ್ಞೂ
ಹಂಗೈತಿ ದೇವ್ರ ಪವರ್.
ಲೋಹಿತ್, ನಿನಗೊಂದು ಪ್ರಶ್ನೆ.
ಹಾಂ,
ಧರ್ಮಸ್ಥಳದ ಹೆಸರು ಹಾಳು ಮಾಡಕ್ಕೆ ಈ ನಕಲಿ ಹೋರಾಟಗಾರರು ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾದಾಗ ಹೈಪ್ ಎಬ್ಬಿಸಿ ದೇವಸ್ಥಾನಕ್ಕೆ ಧಕ್ಕೆ ಆಗೋಂಗ, ನಮ್ಮ ಧರ್ಮಕ್ಕೆ ಧಕ್ಕೆ ಆಗೋಂಗ ಮಾಡಿದ್ರಲ್ಲ, ಅವ್ರದ್ದು ಮುಂದೆ ಜೀವನ ಹೆಂಗ?
ಜೀವನ ಏನಿಲ್ಲಣ್ಣ, ಕರ್ಮಂ ನಿರಂತರಂ ಪಾಪ ಪುಣ್ಯಂ ದೈವ ನಿರ್ಣಯಂ.
ವಾ ವಾ, ಒಂದ ಮಾತ್ನಾಗೆಲ್ಲ ಬಾರಿಸ್ಬಿಟ್ಟಲ್ಲ.
ಇಲ್ಲಿ ನೋಡ್ರಿ, ಇವ ಡ್ರೈವ್ ಮಾಡಿ ಸುಸ್ತಾಗಿತ್ತು ಮಕ್ಕೋ ಅಂತ ಮಲಗ್ಸಾಕ್ ಜಾಗ ಕೊಡಿಸಿದ್ರೆ, ತಲುಗುಮ್ ಕೊಡಿಸಿದ್ರೆ ಇಲ್ಲಿ ಮಂದೆ ಹಾ ಸ್ಟೋರಿ ನೋಡಾಕತ್ತ, ಮಂದಿ ಸ್ಟೋರಿ ನೋಡಾಕತ್ತಾನ್ರಿ. ರಾತ್ರಿ ಮೊಬೈಲ್ ಚಾರ್ಜ್ ಇಲ್ಲ ಅನ್ನೋದು, ರೋಡ್ ಮ್ಯಾಗ ಮಕ್ಕೊಳ್ಳೋದು, ಮಂದಿ ಸ್ಟೋರಿ ನೋಡುದು. ಚೇತನ ಇದು ನಿಮ್ಮ ವೈಫ್ ನೋಡ್ತಿರ್ತಾರಪ್ಪ ವಿಡಿಯೋ. ಹಳೆ ಬಿಳಿ ಮಂದಿ, ಸದ್ಯನಗರ್ ಮಂದಿ ಎಲ್ಲ ನೋಡ್ತಿರ್ತಾರ. ಹಾ ಅಂತೂ ಇಂತೂ ಲೋಹಿತ್ ತಕಳು ಆದ ನೋಡ್ರಿ, ತಲಿ ಹೆಂಗ್ ಉಳ್ಯಾಕತೈತಿ
ಮತ್ ಮ್ಯಾಗ
ನೋಡ್ರಿ.
ಮತ್ ಮ್ಯಾಗ.
ಪ್ರಜ್ವಲ ಹಾಯ್ ಮಾಡು ಪ್ರಜ್ವಲ. ಏ, ಏನ್ ಟ್ಯಾಟೋ ಬಾರಿ ಹಾಕ್ಸಿಲ್ಲ, ತೋರಸಿಲ್ಲ. ಮಾಮ ಜಾನು, ನಿನ್ ಮಗಳ ಹೆಸರ, ನಿಮ್ಮ ಅವರ ಹೆಸರ. ವಾ ಭಾರಿ ಬಿಡು.
ಪ್ರಸಾದ ಟಿಕೆಟ್ ತಗೊಂಡು ಒಳಗಡೆ ಬಂದು ಶ್ರೀ ಸ್ವಾಮಿಯ ದರ್ಶನವನ್ನ ಹಾಗೂ ನಿಮ್ಮ ಪೂಜೆಗಳನ್ನು ಮಾಡಿಸಿಕೊಂಡು ಹೋಗಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ದೇವಸ್ಥಾನದ ಒಳಗಡೆ ತರುವುದಕ್ಕೆ ಅವಕಾಶ ಇರುವುದಿಲ್ಲ.
ಗ್ಯಾರಂಟಿ ಅರ್ಧ ಐತೆ. ನಾವ್ ಕಾಣಂಗಿಲ್ಲ ತಗೋ.
ಕಾಣಿಸ್ತಿಲ್ಲ ನೋಡು.
ಅದ ವಿಡಿಯೋ ಫ್ರಂಟ್.
ನಡಿ ನಡಿ ನಡಿ.
ನಿಂಗೂ ಹಂಗ ಅಂತಾನೋ.